ಎರಡ್ ಸಾವಿರದ ಇಪ್ಪತ್ಮೂರು ಆಗಸ್ಟ್ ಆರು ಯಾರು ಊಹಿಸದಂತ ಘಟನೆ ನಡೆದಿತ್ತು. ಚಿನ್ನಾರಿ ಮುತ್ತ Vijay Raghavendra ಪಾಲಿಗೆ ಈ ದಿನ ಕರಾಳ ದಿನವಾಗಿತ್ತು. ವಿದೇಶ ಪ್ರವಾಸಕ್ಕೆ ತೆರಳಿದ್ದ ಸ್ಪಂದನಾ ಅಗಲಿ ಇಂದಿಗೆ ಒಂದು ವರ್ಷ. ಮಡದಿಯಿಲ್ಲದೆ ಒಂದು ವರ್ಷ ಕಳೆದ ನೋವಲ್ಲಿ Vijay Raghavendra ಸೋಷಿಯಲ್ ಮೀಡಿಯಾದಲ್ಲಿ ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅಂದಹಾಗೆ ಇದ್ದಕ್ಕಿದ್ದಂತೆ ಸ್ಪಂದನಾಗೆ ಅಂದು ಆಗಿದ್ದೇನು ಗೊತ್ತಾ? Vijay Raghavendra ಸ್ಪಂದನ Sandalwood ನ ಕ್ಯೂಟ್ ಜೋಡಿ. ಸದಾ ನಗ್ತಾ ನಗ್ತಾ ಇದ್ದ ಈ ಜೋಡಿ ಮೇಲೆ ಅದ್ಯಾರ್ ಕಣ್ಬಿತ್ತೋ ಏನೋ, ಒಂದು ವರ್ಷದ ಹಿಂದೆ ನಡಿಬಾರದ ಘಟನೆ ನಡೆದೇ ಬಿಡ್ತು. ಇದೇ ನೋವಲ್ಲಿ ಚಿನ್ನಾರಿ ಮುತ್ತ ಭಾವುಕ ಪೋಸ್ಟ್ ಹಂಚಿಕೊಂಡಿದ್ದಾರೆ. ಚಿನ್ನ, ಮೌನದಲ್ಲಿ ಅರಳಿದ ನಗು ನಿನ್ನದು, ನೀ ನಡೆದ ಹಾದಿಯ ನೆನಪಿನ ಬೆಳಕು ನನ್ನದು ಅಂತ ಬರೆದುಕೊಂಡಿದ್ದಾರೆ. ಅಂದು ಸ್ಪಂದನಾ ಕಸಿನ್ಸ್ ಹಾಗೆ ಫ್ರೆಂಡ್ಸ್ ಜೊತೆ ಬ್ಯಾಂಕಾಕ್ಗೆ ತೆರಳಿದ್ರು. ವಿದೇಶದ ಪ್ರವಾಸದಲ್ಲಿ ಎಂಜಾಯ್ ಮಾಡ್ತಿದ್ರು. ಆದ್ರೆ ಮಲಗಿದ್ದಾಗ ಸ್ಪಂದನಾಗೆ ಹೃದಯಾಘಾತವಾಗಿತ್ತು. ಪತ್ನಿಗೆ ಹೀಗಾಗಿದೆ ಅಂತ ಸುದ್ದಿ ಬರ್ತಿದ್ದಂತೆ Vijay Raghavendra ಕೂಡ್ಲೇ ಫ್ಲೈಟ್ ಹತ್ತಿದ್ರು. ಈ ಸುದ್ದಿ ಸುಳ್ಳಾಗ್ಲಿ ಅಂತ ಇಡೀ ಕರುನಾಡು ಪ್ರಾರ್ಥಿಸಿತ್ತು. ಆದ್ರೆ ವಿಧಿಯಾಟಕ್ಕೆ ಸ್ಪಂದನಾ ಉಸಿರು ನಿಂತು ಬಿಟ್ಟಿತ್ತು. ಆಗಸ್ಟ್ ಆರಕ್ಕೆ ಸ್ಪಂದನಾ ಸಾವನ್ನಪ್ಪಿದ್ರು. ಬ್ಯಾಂಕಾಕ್ನಿಂದ ಅವರ ಮೃತದೇಹ ಆಗಸ್ಟ್ ಎಂಟಕ್ಕೆ ತರಲಾಗಿತ್ತು. ವಿಜಯ್ ರಾಘವೇಂದ್ರಗೆ ಎಲ್ಲವೂ ಆಗಿದ್ದ ಸ್ಪಂದನಾ ಅವರ ಸಾವು ವಿಜಿಗೆ ಅರಗಿಸಿಕೊಳ್ಳಲಾಗ್ತಿಲ್ಲ. ಇತ್ತೀಚೆಗೆ ಆ ನೋವಿನಿಂದ ಹೊರಬರ್ತಿದ್ದಾರೆ ಅಷ್ಟೇ. ಮಗ ಶೌರ್ಯನಿಗಾಗಿ ಮನಸ್ಸು ಗಟ್ಟಿ ಮಾಡಿಕೊಂಡು Vijay Raghavendra ಸಿನಿಮಾ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಿದ್ದಾರೆ. ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ಳುವ ಮೂಲಕ ತಮ್ಮ ನೋವನ್ನ ದೂರ ಮಾಡಿಕೊಳ್ತಿದ್ದಾರೆ.
ಸ್ಪಂದನಾ ಮತ್ತು Vijay Raghavendra ಪರಸ್ಪರ ಪ್ರೀತಿಸಿ ಮನೆಯವರ ಒಪ್ಪಿಗೆ ಪಡೆದು ಮದುವೆಯಾಗಿದ್ದವರು. ಲವ್ ಮ್ಯಾರೇಜ್ ಮೂಲಕ ಅನ್ಯೋನ್ಯವಾಗಿ ದಾಂಪತ್ಯ ನಡೆಸ್ತಾ ಇದ್ದ ಇವರ ಬದುಕಿನ ಮೇಲೆ ಕಳೆದ ವರ್ಷ ಕೆಟ್ಟ ಕಣ್ಣು ಬಿದ್ದಿದ್ದಂತೂ ಸುಳ್ಳಲ್ಲ. ಅಂದಹಾಗೆ ಇವರಿಬ್ಬರ ಮಧ್ಯೆ ಲವ್ ಶುರುವಾಗಿದ್ದೇಗೆ ಗೊತ್ತಾ? ಎರಡ್ ಸಾವಿರದ ನಾಲ್ಕರಲ್ಲಿ ಎಸಿಪಿ ಬಿಕೆ ಶಿವರಾಮ್ ಪುತ್ರಿ ಸ್ಪಂದನಾ ಅವರನ್ನ ಮಲ್ಲೇಶ್ವರಂ ಕಾಫಿ ಡೇನಲ್ಲಿ Vijay Raghavendra ಮೊದಲು ನೋಡಿದ್ರಂತೆ. ಮುದ್ದು ಮುದ್ದಾಗಿದ್ದ ಸ್ಪಂದನಾ ಅವರನ್ನ ನೋಡಿದ ಕೂಡ್ಲೇ Vijay Raghavendra ಹೃದಯದಲ್ಲಿ ಕಚಗುಳಿ ಇಟ್ಟಂಗಾಗಿದೆ. ಆದ್ರೆ ಮಾತನಾಡಿಸುವ ಧೈರ್ಯ ಮಾಡಿಲ್ಲ. ಮೂರು ವರ್ಷಗಳ ಬಳಿಕ ಸ್ಪಂದನಾ ಅವರನ್ನ ಮತ್ತೆ ಶೇಷಾದ್ರಿಪುರಂ ಕಾಫಿ ಡೇನಲ್ಲಿ Vijay Raghavendra ನೋಡಿದ್ರಂತೆ. ಈ ಬಾರಿ ಮಿಸ್ ಮಾಡಬಾರ್ದು ಅಂತ ಡೈರೆಕ್ಟ್ ಆಗಿ ಹೋಗಿ ಸ್ಪಂದನಾ ಜೊತೆ ಮಾತನಾಡಿದ್ರಂತೆ. ಪರಿಚಯವಾಗಿ ಒಂದೇ ತಿಂಗಳಿಗೆ ಇಬ್ಬರ ಮದುವೆ ಕೂಡ ಆಯ್ತು.